ಬೇರೆಯವರ ಯಶಸ್ಸು ನೋಡಿ.
ಏ ಓ ಉಪೇಂದ್ರ.
ಅಲ್ಲ ಸ್ನೇಹ, ಸಡನ್ನಾಗಿ ಲವ್ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಮೆಸೇಜ್ ಹಾಕಿ ಬ್ಲಾಕ್ ಮಾಡಿದ್ರೆ ಏನು ಅರ್ಥ?
ಬ್ಲೂಟೂತು ಬೇರೆ ಡಿವೈಸಿಗೆ ಕನೆಕ್ಟ್ ಆಗಿದೆ ಅಂತ ಅರ್ಥ. ಅವು ಮಂಜಣ್ಣನ ಥರ ಲುಕ್ ಕೊಡ್ತಾಳಲ್ಲಪ್ಪ.
ನೋಡು ಕಾರ್ತಿ, ನಾನ್ ಲಿಖಿತ್ನ ಲವ್ ಮಾಡ್ಬೇಕಾದ್ರೆ ನೀನೇನ್ ಹೇಳ್ದೆ? ಲಿಖಿತ್ನ ಬಿಟ್ಟು ನನ್ನ ಲವ್ ಮಾಡು, ನಾನು ಅವನ್ಗಿಂತ ಚೆನ್ನಾಗಿ ನೋಡ್ಕೋತೀನಿ ಅಂದೆ ತಾನೇ?
ಹಾಂ.
ಹಂಗೆ ಈಗ ಶಶಿ ನನ್ನ ಪ್ರಪೋಸ್ ಮಾಡಿ ಕಾರ್ತಿಕ್ನ ಬಿಟ್ಟು ನನ್ನ ಲವ್ ಮಾಡು, ನಾನು ಅವನ್ಗಿಂತ ಚೆನ್ನಾಗಿ ನೋಡ್ಕೊಂತೀನಿ ಅಂತಿದ್ದಾನೆ. ನಾನ್ ಲವ್ ಮಾಡ್ಬೇಕು ತಾನೆ?
ಹಾಂ.
ಹಾ, ಸಿಂಪಲ್. ನೀನ್ ಕರ್ದೆ ಅಂತ ಬಂದ್ಮೇಲೆ ಅವನ್ ಕರ್ದಾಗ್ಲೂ ನಾನು ಹೋಗ್ಬೇಕು ತಾನೆ? ನಿನ್ಗೂ ನ್ಯಾಯ, ಪಾಪ ಅವನ್ಗೂ ನ್ಯಾಯ ಮಾಡಕ್ಕಾಗತ್ತಾ ಹೇಳು?
ಇಲ್ಲ ಬಿಡಕ್ಕ.
ಆಮೇಲೆ ನಾನ್ ನನ್ನ ಬಾಯ್ ಫ್ರೆಂಡ್ ಜೊತೆ ಇದ್ದಾಗ ಪದೇ ಪದೇ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ನನಗ್ ಮಾತ್ರ ಕಾಣಿಸೋ ತರ ವಾಟ್ಸ್ಆಪ್ ಸ್ಟೇಟಸ್ಗೆ ಈ ಲವ್ ಬ್ರೇಕಪ್ ಸಾಂಗ್ ಹಾಕೋದು, ನಿನ್ ಫ್ರೆಂಡ್ಸ್ ಹತ್ರ ಅವಳು ಸರಿ ಇಲ್ಲ ಅವಳು ಸರಿ ಇಲ್ಲ ಅಂತ ನನ್ ಬಗ್ಗೆ ಸರ್ಟಿಫಿಕೇಟ್ ಕೊಡೋ ತರ ಈ ಚೈಲ್ಡಿಶ್ ಕೆಲ್ಸ ಎಲ್ಲ ಮಾಡ್ಬೇಡ, ಸರಿನಾ? <laughs> ಗುಡ್ ಬಾಯ್. ಕಾರ್ತಿ, ಈ ಬ್ರೇಕಪ್ ಟೈಮಲ್ಲಿ ಕಾಮನ್ ಆಗಿ ಒಂದ್ ಡೈಲಾಗ್ ಹೇಳ್ತಾರೆ ಹುಡುಗಿರು, ಗೊತ್ತಾ?
ಏನು?
ಕಾರ್ತಿ, ನಿನಗೆ ನನ್ಗಿಂತ ಚೆನ್ನಾಗಿರೋ ಹುಡುಗಿ ಸಿಗ್ತಾಳೆ ಅಂತ ಮಾತ್ರ ಹೇಳಲ್ಲ, ಯಾಕಂದ್ರೆ ಎಲ್ಲರಿಗಿಂತ ನಾನೇ ಚೆನ್ನಾಗಿರೋದು. ಹಾ.
ಏ ಹೇ ಹೌದು ಹೌದು.
ಹ್ಮ್ ಹ್ಮ್ ಹಾ ಹಾ.